ಹಾಯ್, ಎಲ್ಲರಿಗೂ ನಮಸ್ಕಾರ. ವಿಜಯಪುರದಲ್ಲಿ ಕೊಳವೆ ಬಾವಿಯಲ್ಲಿ ಬಿದ್ದಿತ್ತಲ್ಲ ಮಗು, ಅದನ್ನು ರಕ್ಷಣೆ ಮಾಡಿದ ರಕ್ಷಣೆ ಕಾರ್ಯಾಚರಣೆ ತಂಡಕ್ಕೆ ನನ್ನ ಕಡೆಯಿಂದ ಕೋಟಿ ಕೋಟಿ ನಮನ. ಎಷ್ಟೊಂದು ಭಯ ಆಗಿತ್ತು ನಿನ್ನೆ ಸಂಜೆಯಿಂದ, ಅಯ್ಯೋ ಮಗು ಉಳಿಯುತ್ತೋ ಇಲ್ಲೋ ಉಳಿಯುತ್ತೋ ಇಲ್ಲೋ ಅನ್ನೋದೊಂದೇ ಭಯ ಆಗ್ಬಿಟ್ಟಿತ್ತು. ಹೇಗೋ ಮಗು ಉಳಿತಲ್ಲ ದೇವ್ರ ದಯದಿಂದ. ಆ ಮಗುಗೆ ದೇವರು ಇನ್ನೂ ಆಯುಷು ಆರೋಗ್ಯ ಸಂಪತ್ತು ಕೊಟ್ಟು ಕಾಪಾಡಲಿ. ಮತ್ತೆ ಮತ್ತೊಮ್ಮೆ ರಕ್ಷಣಾ ಕಾರ್ಯಾಚರಣೆ ತಂಡಕ್ಕೆ ನನ್ನ ಕಡೆಯಿಂದ ಕೋಟಿ ಕೋಟಿ ನಮನಗಳು. ನಿಮಗೂ ಅಷ್ಟೇ ಆ ದೇವರು ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥನೆ ಮಾಡ್ತೀನಿ. ಕಾಸುಗಳು ಕರೆಕ್ಟಾಗಿ ಎತ್ತಿಕ್ಕಿದ್ದೀನಿ, ಆಮೇಲೆ ಸಿಕ್ಕಂಗೆ ಮಾಡಬೇಡ. ನಾವು ಆ ಮನ್ಕೋದ್ಮೇಲೆ ಏನು ಕರ ಬೇಕಾಗ್ತೈತೆ. ಇರಲಿ, ನಿಧಾನವಾಗಿ ಮಾತಾಡಮ್ಮ. ಎತ್ತಿಕ್ಕಿದ್ದೀನಿ, ಬ್ಯಾಗ್ ಒಳಗೆ ಇಕ್ಕಿದ್ದೀನಿ.
ಸಂಗೀತ,
ಬೆಳಗ್ಗೆ ಮಾವನ್ ಕೊಡಬೇಕು ಅಂತ ಐವತ್ತು ಸಾವಿರ ಕಾಸು ಎಲ್ಲಿಟ್ರಿ ನೀವು? ಹಾಂ,
ಫ್ರಿಜ್ ಮೇಲೆ ಇಡು ಅಂತ ಹೇಳ್ದಲ್ಲ, ಅಲ್ಲೇ ಇಟ್ಟಿದ್ನಲ್ಲ ನಾನು, ಅಲ್ಲೇ ಇರ್ಬೇಕು ನೋಡು.
ಅಯ್ಯೋ ಇಲ್ಲ ರೀ, ಮಾವನ್ ಬಂದಿದ್ರು, ನೋಡ್ದೆ, ಎಷ್ಟು ಹುಡುಕಿದ್ರು ಸಿಗ್ಲಿಲ್ಲ. ಎಲ್ಲೋ ಮರ್ತೋಗ್ಬಿಟ್ಟೇನಾದ್ರು ಮತ್ತೆ ಜೋಬಲ್ಲಿ ಇಟ್ಕೊಂಡು ಹೋದ್ರೆ ನೋಡಿ.
ಅಯ್ಯೋ ಇಲ್ಲ ಸಂಗೀತ, ಕೊಡಬೇಕು ಅಂತ ಹೇಳ್ಬಿಟ್ಟು ನಾನು ಮತ್ತೆ ಜೋಬ್ಗೆ ಹಾಕೊಂಡು ಹೋಗ್ತೀನಾ? ಅಷ್ಟೊಂದು ದುಡ್ಡು ಫ್ರಿಜ್ ಮೇಲೆ ಇಟ್ಟಿದ್ದೆ ನೋಡು, ನೀನೇ ತಾನೇ ಹೇಳಿದ್ದು ಫ್ರಿಜ್ ಮೇಲೆ ಇಡು ಅಂತ.
ಇಲ್ಲ ರೀ, ಇಲ್ಲ, ನಿಜವಾಗ್ಲೂ ಇಲ್ಲ ಫ್ರಿಜ್ ಮೇಲೆ.
ಎಲ್ಲೋಯ್ತು? ಬೆಳಗ್ಗೆ ಹೋಗೋಗಿ ಇಲ್ಲೇ ಇಟ್ಬಿಟ್ಟು ಹೋಗಿದ್ದು ನಾನು. ಹಾಂ, ಐವತ್ತು ಸಾವಿರ ಏನೋ ಒಂದು ಸಾವಿರ ಇಲ್ಲ ಎರಡು ಸಾವಿರ ಅಲ್ಲ, ಐವತ್ತು ಸಾವಿರ ರೂಪಾಯಿ. ಏನೋ ಪಾಪ ದ್ಯಾವಣ್ಣ ಏನೋ ಮನೆಗೆ ಕಾರ್ಯ ಮಾಡಬೇಕು ಅಂತ ಕೇಳಿದ್ನು, ಯಾವತ್ತು ಕೇಳ್ದೋನೆಲ್ಲ, ಇಲ್ಲೇ ಇಕ್ಕಿದ್ನಲ್ಲ, ಏನಾಯ್ತು ಅಷ್ಟೊಂದು ದುಡ್ಡು?
ನೋಡ್ರಿ, ಜ್ಞಾಪಕ ಮಾಡ್ಕೊಳ್ರಿ, ಯಾರು ಬರ್ತಾರೆ ನಮ್ಮ ಮನೆಗೆ?
ಇಲ್ಲ ಸಂಗೀತ, ಇದೇ ಜಾಗದಾಗ ಇಕ್ಕಿದ್ ನಾನು. ಶ್ವೇತಾ, ಯಾರನ್ನು ಬಂದಿದ್ರ ಮನೆ ಒಳಗೆ?
ಇಲ್ಲಪ್ಪ, ಯಾರು ಬಂದಿಲ್ಲ.
ನೀನೇನು ನೋಡ್ದೇನಮ್ಮ ಐವತ್ತು ಸಾವಿರ ಕಾಸು? ನಾನು ಬೆಳಗ್ಗೆ ಹೋಗೋಗಿ ಫ್ರಿಜ್ ಮೇಲೆ ಇಟ್ಬಿಟ್ಟು ಹೋಗಿದ್ನೆ.
ಅದಕ್ಕೆ ಹೇಳಿದ್ ನಾನು ಇಲ್ಲಿರಲ್ಲ ಅಂತ. ನಮ್ಗೆ ಯಾಕೆ ಬೇಕು ಊರು ಸಾಂಬಾರಿ? ನಿಮ್ಮ ದುಡ್ಡು ನಮ್ಗೆಲ್ಲ ಏನಕ್ಕೆ ಬೇಕು?
ಅದ್ಯಾಕೆ ಹಂಗೆ ಮಾತಾಡ್ತಾ ಇದೀಯ? ನೋಡ್ದ ಅಂತ ಕೇಳಿದ್ದು, ಎತ್ಕೊಂಡ ಅಂತೆಲ್ಲ ಕೇಳಿದ್ದು. ಮಾತು ಸ್ವಲ್ಪ ನೀಟಾಗಿ ಕೇಳಿಸ್ಕೊಂಡು ಮಾತಾಡು.
ನಾವೇನ್ ನೋಡೋಣ, ನಾವು ಒಳಗೆ ಕೂಡ ಬರಲ್ಲ. ನೀವು ಎಲ್ಲಿಕ್ತೀರೋ ಏನು ಮಾಡ್ತೀರೋ ಅಂತ ನಮ್ಮನ್ನ ಕೇಳ್ತಾ ಇದೀಯ ನೀನು? ಹಾ, ಆ ಬಿರಿನ ಮೇಷ್ಟ್ರನ್ನ ಮನೆ ಖಾಲಿ ಮಾಡ್ಸೋಗು, ನಾವು ಅಲ್ಕ್ ಹೋಗ್ಬೇಕು. ಯಾಕೆ ಬೇಕು ಮನೆಗೆ ಒಂದು ಹೋದ್ರು ಒಂದು ಬಂದ್ರು ಎಲ್ಲ ನಮ್ಮ ಮೇಲೆ ಹಾಕೋದು ಯಾಕೆ ಬೇಕು?
ಕುಂಬಳಕಾಯಿ ಕಳ್ಳ ಅಂದರೆ ಎಗ್ಲು ಮುಟ್ಕೊಂಡು ನೋಡಿದ್ರಂತೆ. ನಾನು ಕೇಳಿದ್ದೇನು, ನೀನು ಮಾತಾಡ್ತಾ ಇರೋದೇನು? ನಾವು ಬಿಟ್ಟು ಬೇರೆ ಯಾರು ನಮ್ಮ ಮನೆಗೆ ಬಂದಿದ್ರಾ ಅಂತ ಕೇಳಿದ್ದು.
ಏನೋ ನಮ್ಗೆ ತಿಳಿದು, ನಾವೆಲ್ಲ ಹೋಗಿದ್ರಿ, ನಾವಿಲ್ಲಿರಿಲ್ಲ. ಯಾರು ಬಂದ್ರೋ ಯಾರು ಹೋದ್ರೋ. ಏ ನಿನ್ನ ಮನೆಗೆ ಕಾಲ್ ಕೂತ್ಕೊಳ್ಳ ನಾನು?
ಹೋಗಿ ಹೋಗಿ ನಿನ್ನನ್ನು ಮಾತಾಡ್ಸ್ತೀನಲ್ಲ, ನನಗೆ ಬುದ್ಧಿ ಇಲ್ಲ.
ನೀನು ಮಾತಾಡ್ಸಪ್ಪ ಅಂತ ನಾನು ನಿನ್ನ ಕಾಲಿಟ್ಕಣ. ಏನಪ್ಪ ನಮ್ಗೆ ತಿಳಿದ, ನಾವೆತ್ತ ಹೋಗಿದ್ರೆ. ಇವಾಗ ಏನು ಮಾಡೋದು? ಮಾವನ್ ತಿರ್ಗಾ ಸಾಯಂಕಾಲ ಬರ್ತೀನಿ ಅಂತ ಹೇಳ್ಬಿಟ್ಟದ್ನ.
ಇನ್ನೇನು ಮಾಡ್ತೀಯಾ? ಅಬ್ಬಿರುವಾಗಿರೋ ದುಡ್ಡೇ ಎತ್ಕೊಡು. ನಂಗೊಬ್ರು ಸ್ವಾಮೀಜಿ ಗೊತ್ತು, ಅವ್ರ ಹತ್ರ ಹೋಗಿ ಕೇಳ್ತೀನಿ ಯಾರು ಎತ್ಕೊಂಡವ್ರೆ ಏನು ಮಾಡವ್ರೆ ಅಂತ. ಅವ್ರು ಹೇಳ್ತಾರೆ, ಆಮೇಲೆ ಗೊತ್ತಾಗೈತೆ ಅವ್ರಕ ಯಾರು ಎತ್ಕೊಂಡೋಗೋರು. ಅವ್ರಿಗೆ ವಾಂತಿ ಭೇದಿ ಎರಡೂ ಬರ್ತೈತೆ. ಅದು ಏನು ಮಾಮೂಲಿ ವಾಂತಿ ಭೇದಿ ಅಲ್ಲ, ರಕ್ತ ಭೇದಿ ರಕ್ತ ವಾಂತಿ ಎರಡೇ ವಾಂತಿ ಆಗೋದು. ಹಂಗೆ ನೆಗೆದು ಬೀಳ್ತಾರೆ. ಎರಡೇ ಕಿತನೇ ವಾಂತಿ ಭೇದಿ ಆಗೋದು ಅಷ್ಟೇ, ಅವ್ರ ಫಿನಿಶು. ಯಾರು ಎತ್ಕೊಂಡೋಗೋರು ಆವಾಗ ಗೊತ್ತಾತೈತೆ.
ಅಯ್ಯೋ ಅದಕ್ಕೆಲ್ಲ ಯಾಕೆ ಹಂಗೆ ಮಾಡ್ಬೇಕು, ಸುಮ್ಮನೆ ಇರು, ಎಲ್ಲಾದ್ರೂ ಹೋಗ್ಕಂಡ್ಲೆ.
ಅಯ್ಯೋ ಅಮ್ಮ, ನೀವೇನೋ ಕೋಟ್ಯಾಧೀಶ್ವರು, ಐವತ್ತು ಸಾವಿರ ಅಂದರೆ ನಿಮ್ಗೆ ಲೆಕ್ಕ ಇಲ್ಲ. ನಾವು ಐವತ್ತು ಐವತ್ತು ಸಾವಿರ ಸಂಪಾದನೆ ಮಾಡ್ಬೇಕಂದ್ರೆ ನಮ್ಗೆ ಎಷ್ಟು ಕಷ್ಟ ಐತೆ ಅಂತ ನಮ್ಗೆ ಗೊತ್ತು. ನಡಿ, ಅಬ್ಬಿರುವಾಗಿಂದ ಕಾಸು ಕೊಡು ನಡಿ. ನಾನು ಕೊಟ್ಬಿಟ್ಟು ಹಂಗೆ ಹೋಗ್ತೀನಿ, ಸ್ವಾಮೀಜಿಗಳ ಮನೆಗೆ ಹೋಗ್ಬಿಟ್ಟು ಬರ್ತೀನಿ. ಅವ್ರು ಏನು ಮಾಡಬೇಕು ಅಂತ ಗೊತ್ತು, ಅವ್ರು ಮಾಡ್ತಾರೆ. ಅವರೇ ತಂದು ಎಲ್ಲಿತ್ತೋ ದುಡ್ಡು ಫ್ರಿಜ್ ಮೇಲೆ ಅಲ್ಲೇ ಇಕ್ತಾರೆ. ನಡಿ.
ಅಮ್ಮ ವಾಂತಿ ಬೇದಿ ಆಗ್ತದಂತ್ಲೇ, ಎರಡೇ ಸರಿ ಅಂತ ಆಗೋದು ಏನಿದು? ಅಯ್ಯೋ ಏನೇ ಮಾಡೋದು, ಹಿಂಗಾಗೋಯ್ತಲ್ಲೇ. ಹಾಂ, ಅದು ರಕ್ತ ಬೇದಿಗಳು ರಕ್ತ ವಾಂತಿಗಳಂತಮ್ಮ. ಲೇ ನಂಗೆ ದಿಗ್ಲಾತೈತಮ್ಮ.
ನಾನೇನ ಸತ್ಗಿತ್ತೋದ್ರೆ ನನ್ನ ಮಗನ ಕ್ಯಾರೆ ದಿಕ್ಕು? ನಾನೇ ತಾನೇ ಆ ದುಡ್ಡು ಮುಟ್ಟಿದಳು. ನೀನು ಕಲ್ದಿರ ಇಲ್ಲೇ ಕುತ್ಕೊಂಡಿದ್ದೆ. ಅಯ್ಯೋ ಗಾಚರ್ವೆ, ಹಾಂ ಏನು ಮಾಡೋದು ಇವಾಗ? ಒಳ್ಳೆ ಕೆಲಸ ಆಯ್ತಲ್ಲ. ಏನೋ ವಾಂತಿ ಬೇದಿ ಆದರೆ ಹಾಸ್ಪಿಟ್ಲಿಗೆ ತೋರಿಸ್ಕೊಂಬೋದು. ಎರಡೇ ವಾಂತಿ ಎರಡೇ ಬೇದಿ ಅಂತ ಆಗೋದು. ಹಂಗೆ ನೆಗೆದು ಬೀಳ್ತಾರಂತಲ್ಲಮ್ಮ, ಏನಮ್ಮ ಮಾಡೋದು? ಅಮ್ಮ ಏನೇನು ಮಾತಾಡಿ ಸಾಯೇ, ಸಾಯಿ ಏನೇನು ಮಾತಾಡಿ. ನಾನು ಸತ್ಕಿತ್ತು ಹೋದ್ರೆ ನನ್ನ ಮಗನ ಕ್ಯಾರೆ ಆತಾರೆ. ನೀನು ರೋಷದ ಬಾಯ್ ಮುಸ್ಕೊಂಡಿರೆ, ರೋಷದ ಬಾಯ್ ಮುಸ್ಕೊಂಡಿರು. ಇವಾಗ ನೋಡ ಅಪ್ಪನ ಓದ್ತಾನಂತ ಸ್ವಾಮೀಜಿಗಳ ಹತ್ರಕ್ಕ. ಹ್ಞೂ ಅಮ್ಮ, ಅಪ್ಪನ ಈಚೆಗೆ ಬರೋ ಪಟ್ಕೆ ಏನೇನೋ ಒಂದು ಪ್ಲ್ಯಾನ್ ಮಾಡು. ಏನೇ ಮಾಡೋದು? ಹಾಂ ಒಳ್ಳೆ ಕೆಲಸ ಆಗೋಯ್ತಲ್ಲೇ. ಇವಾಗ ನಿಮ್ಮ ಅಪ್ಪನ ಈಚೆಗೆ ಬರ್ತಾನೆ ಕಾಸು ಎತ್ಕೊಂಡು, ಅದ್ಯಾವ ಅಪ್ಪನ ಕೊಟ್ಬಿಟ್ಟು ಹಂಗೆ ಸ್ವಾಮೀಜಿಗಳ ಹತ್ರಕ್ಕೆ ಹೋಗ್ತಾನೆ. ಏನು ಮಾಡೋದು? ಅದನ್ನ ನಾನು ಆವಾಗಿಂದ ಅದೇ ಕನ್ನಡದಾಗ ಹೇಳ್ತಾ ಇರೋದು ನಿಂಕ. ನೀನು ಹೊಟ್ಟೆ ಉರ್ದೋಗ ಅದೇ ಹೇಳ್ತಾ ಇರೋದು ಕನ್ನಡದಾಗ ಓದ್ತಾನೆ ಅಂತ. ಏನಕ್ಕನ ಕಷ್ಟ ಕಾಲಕ್ಕೆ ಆತದೆ ಅಂತ ನಾನು ನೋಡಿದ್ರೆ ಏನಮ್ಮ ಈ ಕಾಸೇ ಇರಂಗಿಲ್ಲ ನನ್ನ ಹತ್ರ. ಹಾಂ ಬಿರಿನ ಬೊಗಳು ಸಾಯಿ, ಅಪ್ಪನ ಬಂದ್ಬಿಡ್ತಾನೆ. ಹೋದ್ರೆ ಒಕ್ಕಂಡು ಎತ್ಕೊಂಡಾಗ ಅಲ್ಲೇ ಇಕ್ಬಿಡೋಗೆ. ತಿರ್ಗಾ ಸ್ವಾಮೀಜಿಗಳ ಹತ್ರಕ್ಕೆ ಹೋಗೋದು, ಅವ್ರ ರಕ್ತ ಬೇದಿ ರಕ್ತವಾಂತಿ ಆಗೋದು, ಅವ್ನು ಏನಾನ ಮಾಡಿ ಸತ್ಕಿತ್ತು ಹೋಗೋದು, ಏನಾದ್ರು ಆದತೋ. ಹೋಗು ಎತ್ತೋಗಿ ಇಕ್ಬಿಡೋಗ ಅಲ್ಲೇ ಕಾಸು. ಅಮ್ಮ ಐವತ್ತು ಸಾವಿರ ನಾನು ಯಾವತ್ತೂ ನೋಡೇ ಇಲ್ಲಮ್ಮ. ಇರ್ಲಿ ಬಿಡಮ್ಮ, ನಮ್ಮ ಹತ್ರ ಏನಕ್ಕನ ಆತದೆ, ಏನಕ್ಕನ ಆತದೆ ಸರಿ. ಸತ್ಗಿತ್ತು ಹೋದ್ರೆ ಏನೇ ಮಾಡೋದು? ಹಾಂ ಏನು ಮಾಡೋದು? ನಿನ್ನ ಮಗನ್ಕ ಬೇಕು ಎರಡು ತಪ್ಪಲೆ ಅನ್ನ, ಎರಡು ತಪ್ಪಲೆ ಸಾರು, ಇಪ್ಪತ್ತು ಮುದ್ದೆ ಇಟ್ಟು. ನಾನು ಮಾಡಿ ಹಾಕಿ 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 ಸತ್ತೇ ಹೋಗ್ಬಿಡ್ತೀನಿ ಅಷ್ಟೇ. ಹೋಗು ಎಲ್ಲನ ಹೊಕ್ಕೊಳ್ಳಿ ಹೋಗು, ಹಾಳಾಗಿ ಎತ್ಕೊಂಡೋಗಿ ಆ ಕಾಸು ಇಕ್ಬಿಡೋಗು. ಇಕ್ಬಿಡಮ್ಮ ಅಲ್ಲೇ. ಹ್ಞೂ ಹೋಗೆ, ಕೇಳ್ತಾ ಇದೆಯಲ್ಲ, ಹೋಗು ಇಕ್ಕೋಗು. ಅಮ್ಮ ಫ್ರಿಜ್ ಮೇಲೆ ಕಾಸು ತಂದು ಇಕ್ಬಿಡ್ಲಾ? ಅಯ್ಯೋ ನೀನೊಬ್ಬ ಆಯ್ಕೊಂಬಣ್ಣಾಕ ಹೋಗೆ. ಅಲ್ಲ ಕಾಲು ಸೈನುಗಳು, ಕಿವ್ಯಾಕ ವಾಲಿಗಳು, ಒಳ್ಳೆ ಸೀರೆಗಳು ಎಲ್ಲ ತಗೊಬೇಕು ಅನ್ಕೊಂಡಿದ್ನೆ. ಇವು ನೋಡಿದ್ರೆ ಯಾವುದೋ ಸ್ವಾಮೀಜಿ ಹತ್ರಕ್ಕೆ ಹೋಗಿ ಸಾಯ್ತೀನಿ ಅಂತವನೆ. ಒಳ್ಳೆ ಕೆಲಸ ಐತೆ, ಅನ್ಯಾಯ ಆಗೋಯ್ತೆ ದುಡ್ಡು. ಇಕ್ಕಿದೀನಿ. ಹ್ಞೂ ಇಕ್ಬಿಟ್ಟೆ.
ಇದೇನಿದು, ಆವಾಗ ಇರಲಿಲ್ಲ ದುಡ್ಡು, ಇವಾಗ ಇಷ್ಟು ಬಿರಿ ಇಲ್ಲಿಗೆ ಬಂದ್ಬಿಟ್ಟದೆ. ಹಾಂ ಸಂಗೀತ?
ಅಯ್ಯೋ ಬೆಳಗ್ಗೆ ಒತ್ತು ಹಿಡ್ದಾಗಿಂದ ಒತ್ತು ಮುಳುಗೋವರೆಗೂ ಸಂಗೀತ ಸಂಗೀತ ಅಂತ ಒಂದು ಐನೂರು ಸತಿ ಕೂಗ್ತೀಯ ನೀನು. ಸುರ್ಸುಂದ್ರ ಹಂಗೆಲ್ಲ, ಅದಕ್ಕೆ ಐನೂರು ಸತಿನೂ ಕೂಗ್ತಾನೆ, ಸಾವಿರ ಸತಿನೂ ಕೂಗ್ತಾನೆ. ಓಹೋ ಕಂತ್ರಿ ನನ್ನ ಮಗನು. ಏನದು ಸಂಗೀತ ಸಂಗೀತ ಅಂತ ಇದ್ದೀರಾ?
ಅಲ್ಲ, ಅವಾಗೆ ನಾನು ಇಲ್ಲೆಲ್ಲ ನೋಡಿದ್ನೆ, ನೀನು ನೋಡಿದ್ಯಾ? ಐವತ್ತು ಸಾವಿರ ರೂಪಾಯಿ ಇರಲಿಲ್ಲ, ಇಷ್ಟು ಬಿರಿನ ಇಲ್ಲಿಗೆ ಹೆಂಗೆ ಬಂದ್ಬಿಡ್ತು? ಹಾಂ
ನೀವೇ ಅಲ್ಲೆಲ್ಲ ಇಕ್ಬಿಟ್ಟು ಮರ್ತೋಗಿದ್ರೇನೋ?
ಅಯ್ಯೋ, ನಿಂದೊಳ್ಳೆ ಕತೆ ಆಯ್ತಲ್ಲ, ನೀನು ನೋಡಿದೆ ತಾನೇ ಕಾಸಿಲ್ದಿರ ಇದ್ದಿದ್ದು? ಹಾಂ, ಇಷ್ಟು ಬಿರಿನ ಇಲ್ಲಿಗೆ ಹೆಂಗೆ ಬಂದ್ಬಿಡ್ತು?
ಅದೇನೋ ಹೋಗಪ್ಪ, ವಿಚಿತ್ರ ಆಗೋಗ್ಬಿಟ್ಟೈತಿ ಈ ಮನೆಗೆ. ನಾನು ಆವಾಗ ಎಲ್ಲ ಹುಡುಕಿದ್ದೀನಿ, ಇದಕ್ಕಿದ್ದಂಗೆ ಇವಾಗ ದುಡ್ಡು ಪ್ರತ್ಯಕ್ಷ ಆಯ್ತಂದ್ರೆ ವಿಚಿತ್ರ ತಾನೇ ಈ ಮನೆಗೆ? ಅಯ್ಯ
ಹೋಗ್ಲಿ ಬಿಡು, ಆ ಸ್ವಾಮೀಜಿಗಳ ಹತ್ರ ಹೋಗಿ ಮಂತ್ರ ಹಾಕ್ಸ್ಬೇಕು ಅಂತ ಅನ್ಕೊಂಡಿದ್ನೆ, ಯಾರೋ ದಿಗ್ಲು ಬಿದ್ದು ತಂದಿಕ್ಕವ್ರೆ. ಎಲ್ಲ ನೋಡ್ಕೊಂಡು ಬಿಡಿಂದ ಎತ್ಕೊಂಡೋಗಿ ಒಳಗಿಕ್ಕು, ಬೀಗ ಹಾಕಿ ನಡುವಾಗ ಸಿಕ್ಕಕ್ಕ ಬೀಗನ ಇಲ್ಲಿ ಜಾಸ್ತಿ ಕಳ್ರು ಉಟ್ಕೊಂಬಿಟ್ಟವ್ರೆ, ಬೀಗ ಹಾಕುವ.
ಹ್ಞೂ ಹಾಕ್ತೀನಿ ಹೇಳು. ಏ ನಮ್ಮನ್ನ ನೋಡಿ ಕಳ್ರು ಉಟ್ಕೊಂಬಿಟ್ಟವ್ರೆ ಅಂತ ಹೇಳ್ತಾ ಇದೆಯೇನು? ಹಾ ಇರೋ ಲೆಕ್ಕ ಎಲ್ಲ ದುಡ್ಡು ನನ್ನ ಕೈಗೆ ಸೇರಿ ನಾನು ಬೀಗ ಹಾಕಿ ಆ ಬೀಗನ ನನ್ನ ನಡುವಾಗ ಸಿಕ್ಕಾಕೊಳ್ಳೋದು, ಅವಳ ನಡುವಾಗಲ್ಲ. ಎಲ್ಲದಕ್ಕೂ ಬಾಯಿ ಮುಚ್ಕೊಂಡು ಅವಳೆ ಅಂತ ಹೇಳ್ಬಿಟ್ಟು ನೀನು ಇಷ್ಟು ಮೆರಿತಾ ಇದೀಯಾ? ಹಾ ನಾನು ಮೊದಲನೇ ಹೇಳ್ರು, ನನಗಿರೋದು ಹಕ್ಕು, ಅವಳಿಗೆಲ್ಲ ಇರೋದು ಹಕ್ಕು. ಬಾಯಿಗೆ ಬಂದಂಗೆ ಮಾತಾಡಿದ್ದಿ ಅಂದ್ರೆ ನೋಡ್ಕೊಂಡು ನಿನ್ ಕೈತೆ ಗಾಚರ.
ನಿಂಗೆ ಹಕ್ಕಿಲ್ಲ ಅಂತ ನಾನು ಹೇಳಿದ್ನಾ? ಹಾಂ, ಇರಬೇಕಲ್ಲ ನಿಂಗೆ ಅಷ್ಟು ಹೋಗ್ತೆ. ಎಲ್ಲದಕ್ಕೂ ಒಂದೊಂದು ಜಗಳ ತೆಗಿತಾ ಇರ್ತೀಯ. ಅಳಿನ ಕರ್ಸು, ಮಾತಾಡ್ಬಿಟ್ಟು ಮಗಳನ್ನ ಗಂಡನ ಜೊತೆ ಕಳಿಸು. ಇಲ್ಲೇ ಇರು ನೀನು. ನೀನು ಇನ್ನೇನು ಬೇರೆ ಹೋಗಮ್ಮ ಅಂತ ಯಾರನ್ನ ಹೇಳ್ತಾವ್ರ? ನೀನೇ ತಾನೇ ನಾನು ಹೋಗ್ಬೇಕು ನಾನು ಹೋಗ್ಬೇಕು ಅಂತ ಇರೋದು.
ಹಾ ನೀನು ಆಡೋ ಆಟಗಳನ್ನೆಲ್ಲ ನೋಡ್ಕೊಂಡು ನಾನು ಇಲ್ಲಿ ಕುತ್ಕೊಂತೀನಿ. ಏನ್ ನಿನ್ ಮನೆ ಕೈ ನಾಯಿ ನೋಡ್ ನಾನು, ನಂಗೇನು ಗಾಚರನಾ? ಯಾವಾಗಯ್ಯೋ ಹೋಗಯ್ಯ.
ಅದಕ್ಕೆ ಹೇಳಿದ್ದು
ಏನಂತ ಹೇಳ್ದೆ?
ಬೀರುವ ಕಿಕ್ಕಿ ಬೀಗ ಹಾಕಿ ಬೀಗ ನೆಡುವಾಗ ಸಿಕ್ಕಾಕೋ ಅಂತ.
ಹೋಗೋದು ನೋಡಿ ಹೆಂಗ್ ಗೊತ್ತಾರೆ, ಗುಳ್ಳೆ ಹರಿಯೋದಂಗೆ ಕಂತ್ರಿ ಮುಟ್ಟೆ ಮಗನು ಕಟ್ಕೊಂಡಿರೋ ಎಂಟ್ರನ್ ಬಾಲ್ಸಕ್ಕೆ ಹೋಗ್ತಾ ಇಲ್ಲ ಇವನ್ಕ. ಮಗ ನೋಡಿದೆ ನಮ್ಮ ಅಪ್ಪನ ನನ್ನ ಹಿಡ್ಬಿಟ್ಟವನೆ, ಹೋಗು ನಿನ್ ಗಂಡ ಮನೆಕ ಹೋಗು ನಿನ್ ಗಂಡ ಮನೆಕ ಅಂತ. ಏನ್ ನಮ್ಮ ಅಪ್ಪನ ತಲೆ ಮೇಲೆ ಕುತ್ಕೊಂಡಿದ್ದೀನಾ ಅಂದ್ರೆ ಅಂತ ನೀನ್ ಬಾಯಿ ಮುಚ್ಕೊಂಡು ಬಿದ್ದೀರ? ಆ ಕಪ್ಪಲ್ನಾಕ್ ಎತ್ತೈತೆ ಹೋಗಿ ನೋಡೋಗು. ಅದಕ್ಕೆ ಮೊದಲೇ ಊರ್ ಬಾಯಿ ಯಾರನ್ನ ಏನೇನಂದು ಎಡ್ತದಕ್ತಾರ ಅವನ್ನ. ಅವ್ನು ಸರಿಯಿಲ್ಲ ಮೊದಲೇ. ಅಯ್ಯ ಕಲ್ದಿರಿರು, ಮನೆಗೆ ಬಂದ್ರೆ ಊಟ ಇಕ್ಕು ಊಟ ಇಕ್ಕು ಅನ್ನ ಇಕ್ಕು ಸಾರಿಕ್ಕು ಇಟ್ಟಿಕ್ಕು ಅಂತದ ಅದು ಎಲ್ಲ ಅಂತ ಆಡ್ಕೊಂಡು ಬಿದ್ದಿರ್ಲಿ ಕಲ್ದಿರಿರಮ್ಮ. ಅದು ನಿಜವೇನು, ಅನ್ನ ಇಕ್ಕು ಅನ್ನ ಇಕ್ಕು ಅನ್ನ ಇಕ್ಕು ಅಂತ ಬಡ್ಕೊಂತದೆ ಅದೊಂದು. ಥೂ ಅಮ್ಮ, ಇವಳನ್ನ ಓಡಿಸ್ಬಿಟ್ಟು ನಾವೇ ಮನೆಗಿರೋ ನೋಡಮ್ಮಮ್ಮ. ಅಮ್ಮ ಇವಳನ್ನ ಏನೇನ ಮಾಡಿ ಓಡಿಸ್ಬೇಕಲ್ಲಮ್ಮ. ಅದೇ ನಾನು ಅನ್ಕೊಂತ ಇದ್ದೀನಿ ಓಡಿಸ್ಬೇಕು ಅಂತ. ಅದೇನು ಮಾಡಬೇಕು ಏನೋ ನನಗೆ ದಿಕ್ಕೆ ತೋರಿಸ್ತಾ ಇಲ್ಲ. ಇವಳನ್ನ ಹೆಂಗನ ಮಾಡಿ ಇಲ್ಲಿಂದ ಜಾಗ ಖಾಲಿ ಮಾಡಿಸ್ಬೇಕು. ಏನೇನ ಪ್ಲಾನ್ ಮಾಡೋ ನೀರು.
ದುಂಡಣ್ಣ, ಯಾಕೆ ಆಟಾಡಕ್ ಬಂದಿಲ್ಲ ನೀನು? ನಾನ್ ಬಂದಿಲ್ಲ, ಚೇಪೆಕಾಯಿ ಕಿತ್ಕೊಂಬರಕ್ ಹೋಗಿದ್ದೆ. ನೋಡು ಚೇಪೆಕಾಯಿ ಎಷ್ಟ್ ಚೆನ್ನಾಗೈತೆ. ಅದಾ ನಂಕೊಂಡ್ ಕೊಡೋಣ? ಏ ಇಲ್ಲ ಇಲ್ಲ, ಇರೋದೊಂದೇ ನಂಗ್ ಬೇಕು, ಕೊಡಲ್ಲ ನಾನು ಯಾರ್ಕೂನು. ಏ ನಂಕೊಂದ್ ಕೊಡಲೇ, ಲೇ ಕೊಡ. ಏಯ್ ಏನ್ ಕೊಡಲ್ಲ ಅಂತೀಯ? ಹಾ ಬೇಕಾ ಏಟಕ್ ನಿಂಕ? ಯಾರ್ಗೂ ಕೊಡಲ್ಲ ನಾನು, ನಂಗ್ ಬೇಕು. ಕೊಡ, ನಂಗ್ ಬೇಕು. ಚೆನ್ನಾಗದೆ ತಿನ್ನಕ. ಕೊಡ, ರಷ್ಟೇ ರಷ್ಟು ಕೊಡಕ್ ಕೊಯ್ದ್ಬಿಟ್ಟು. ಇಲ್ಲ ಇಲ್ಲ, ನಾನು ಕೊಡಲ್ಲ, ಹೋಗ್ರಿ ಹಿಂಗೆ ಹೋಗ್ಬಿಟ್ಟು ಅಲ್ಲೇ ಕಿತ್ಕೊಂಬ ಹೋಗ್ರಿ ಹೋಗಿ. ಬಬ್ಲು ನಂಗೆ ಚೇಪೆಕಾಯಿ ಇಸ್ಕೊಡ, ನಂಗ್ ಬೇಕು. ಗುಂಡನ ಕೊರೋನಾ ಪಾಪ ಅವನು ತಿಟ್ಟಣಲ್ಲ, ಕೊರೋನಾ ಪಡಾಗಿಲ್ಲ, ಇಟ್ಟೇಟ್ ಕೊರೋನಾ. ಇಲ್ಲಲೇ ಬಬ್ಲು, ಕೊಡಲ್ಲ ನಾನು, ಕೊಡಲ್ಲ ನಾನು. ಆಸೆ ಪಟ್ಟು ಕಿತ್ಕೊಂಬಂದಿದೀನಿ, ಅಲ್ಲಿ ಗಂಟ ಹೋಗಿ ಬೇಕಾದ್ರೆ ಹೋಗಿ ನೀವು ಕಿತ್ಕೊಂಬ ಹೋಗ್ರಿ. ಅಯ್ಯೋ ನಂಗೆ ದಾಡಿ ಗೊತ್ತಿಲ್ಲ ಅವನ, ಇಟ್ಟೇಟ್ ಕೊರೋನಾ ಅವನ ಅತೋಣೆ ಪಾಪ. ಇಲ್ಲ ಇಲ್ಲ, ಕೊಡಲ್ಲ ನಾನು. ಏ ಇಷ್ಟೇ ಇಷ್ಟು ಕೊಡಲೇ. ಇಲ್ಲ ಹೋಗಲೇ ಹೋಗ. ಅವರ ತುಂಬೇಡು ಇಲ್ಲ ಅಂತೆ, ನಾನು ಹೋಗಿ ಕಿತ್ಕೊಂಬತ್ತೀನಿ ತೇಪೆಕಾಯಿನ, ಆಯ್ತಾ? ಹ್ಞೂ ಜಾಸ್ತಿ ಕಿತ್ಕೊಂಬ. ಹ್ಞೂ ಜಾಸ್ತಿ ಕಿತ್ಕೊಂಬತ್ತೀನಿ ಇರು. ಹಾ ನಾನು ಹೋಗ್ತೀನಿ. ದುಂಡನ್ ಹಿಂಗೆ ಹೋಗು ಅಂತ ಹೇಳನಲ್ಲ. ಎಲ್ಲ ತಿಬೆಣ್ಣು ತಿತ್ತಿಲ್ಲಲ್ಲ ನಂಕ. ಹಾ ಏನ್ ಮಾಡೋದು ಇವಾಗ? ಎಲ್ಲೈತೆ ತಿಬೆಣ್ಣು? ಎಲ್ಲೆಲ್ಲ? ಅಯ್ಯೋ ತಿತ್ತಿಲ್ಲ, ಮನೆ ಹೋಗೋಣ ನಾವು. ಮನೆ ಕೈ ಹೆಂಗೆ ಹೋಗೋದು? ಮನೆ ಎಲ್ಲೈತೆ? ನಾಚಪ್ಪ ತನ್ನಿ ತಮ್ಮ ಎಲ್ಲೋಡು ಎಲ್ಲೋಳೆ? ಹಾ ಎಲ್ಲಿ ಇರೋದು ನಮ್ಮ ಮನೆ? ಏನ್ ಮಾಡೋದು ಇವಾಗ? ದಾರಿ ಗೊತ್ತಿಲ್ಲ ನಂಕ. ತನ್ನಿ ತಮ್ಮ ಬೇಕು. ತನ್ನಿ ತಮ್ಮ, ತನ್ನಿ ತಮ್ಮ, ತನ್ನಿ ತಮ್ಮ, ತನ್ನಿ ತಮ್ಮ, ತನ್ನಿ ತಮ್ಮ ಬೇಕು, ತನ್ನಿ ತಮ್ಮ ಬೇಕು.
ತಣಿತ ಅಮ್ಮ, ಮನೆಗೆ ಹೋಗಕ್ಕೆ ದಾಡಿ ಒತ್ತೈತೆ ಇಲ್ಲಮ್ಮ. ಎಲ್ಲಿದೆ ಅಮ್ಮ? ಬಾಮ್ಮ, ನಂಗೆ ಭಯ ಆಗ್ತದೆ. ಇಲ್ಲಿ ಯಾರು ಇಲ್ಲ ಇಲ್ಲಿ. ತಣಿತಮ್ಮ ಬಾಮ್ಮ, ನಾನು ಇಲ್ಲೇ ಇ- ಇರೀನಿ ಬಾಮ್ಮ. ಮನೆಗೆ ಕರ್ಕೊ ಹೋಗು ಅಮ್ಮ ತಣಿತಮ್ಮ.
ಮುಂದುವರಿಯೋದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.